ಒಂದು ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ ಒಂದು ವತಿಯಿಂದ ಎಲ್ಲ ಬಸವಪರ ಸಂಘಟನೆಗಳು, ವಿಜಯಪುರ ಜಿಲ್ಲೆಯ ಎಲ್ಲ ಬಸವಪರ ಸಂಘಟನೆಗಳು ನಾವು 11 ಗಂಟೆಯಿಂದ ಅಲ್ಲಿ ವೀರಶೈವ ಮಹಾಸಭೆಯ ಬಂಜಾರ ಕ್ರಾಸ್ನಲ್ಲಿ ಒಂದು ಸಭೆ ಸೇರಿ ಈ ಒಂದು ಶರಣರ ಶಕ್ತಿ ಅಂತಕ್ಕಂಥ ಒಂದು ಚಲನಚಿತ್ರ ಏನು ಟ್ರೈಲರ್ ರಿಲೀಸ್ ಆಗಿದೆ, ಕೇವಲ 1 ನಿಮಿಷದ ಟ್ರೈಲರ್ನಲ್ಲಿ ಸುಮಾರು 4 ತಪ್ಪುಗಳಿದ್ದಾವೆ. ಅದ್ರ ಬಗ್ಗೆ ನಾವು ಕೂಲಂಕಷವಾಗಿ ಚರ್ಚೆ ಮಾಡಿ ಏನು ಮುಂದಿನ ಕ್ರಮ ಕೈಗೊಳ್ಳಬೇಕು, ಆ ಒಂದು ಚಲನಚಿತ್ರವನ್ನು ಬ್ಯಾನ್ ಮಾಡಲಿಕ್ಕೆ, ನಿರ್ಬಂಧಿಸಲಿಕ್ಕೆ ಏನು ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದನ್ನು ನಾವಿವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, ಅದ್ರ ಜೊತೆಗೆ ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಹಾಗೂ ಸೆನ್ಸಾರ್ ಮಂಡಳಿಗೆ ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಕೆ ನಮ್ಮ ಪೂಜ್ಯರು ಮನವಿಯನ್ನು ಸಲ್ಲಿಸಲಿದ್ದಾರೆ. ಆ ಒಂದು ವಿಷಯ ಶರಣರ ಶಕ್ತಿ ಚಲನಚಿತ್ರವನ್ನು ಮರು ಸೆನ್ಸಾರ್ ಮಾಡುವುದು ಹಾಗೂ ಅಲ್ಲಿಯವರೆಗೆ ಆ ಚಿತ್ರವನ್ನು ನಿರ್ಬಂಧಿಸುವುದು. ಮಾನ್ಯರೇ, ಮುಂಬರುವ ಅಕ್ಟೋಬರ್ 18ರಂದು ಬಿಡುಗಡೆಯಾಗುತ್ತದೆ ಎಂದು ಸುಮಾರು 2 ನಿಮಿಷದ ಟ್ರೇಲರ್ ಬಿಡುಗಡೆ ಮಾಡಿರುವ ಶರಣರ ಶಕ್ತಿ ಎಂಬ ಚಲನಚಿತ್ರದ ಟ್ರೇಲರ್ನಲ್ಲಿ ಅನೇಕ ದೋಷಗಳು ಹಾಗೂ ಬಸವಾದಿ ಶರಣರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಚಿತ್ರೀಕರಿಸಲಾಗಿದೆ. ಈ ಕೆಳಗಿನ ಕೆಲವು ಪಟ್ಟಿಗಳು ಕೇವಲ 1 ನಿಮಿಷದ ಒಂದು ಟ್ರೇಲರ್ನಲ್ಲಿ 12ನೇ ಶತಮಾನದ ಬಸವಣ್ಣನವರ ಅಕ್ಕ ನಾಗಮ್ಮ ಕುರಿತು ಅನೈತಿಕವಾಗಿ ಬಸುರಾಗಿದ್ದಾಳೆ ಅಂತಕ್ಕಂಥ ಚಿತ್ರೀಕರಣ ಮಾಡಿದ್ದು ಸಂಪೂರ್ಣ ತಪ್ಪು. ಯಾವುದೇ ನಾಗರಿಕ ಸಮಾಜ ಒಪ್ತಕ್ಕದ್ದಲ್ಲ. ಈ ರೀತಿ ಚಿತ್ರೀಕರಿಸಿದ್ದು ಘೋರ ಅಪರಾಧ. ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬೇಕಂತಕ್ಕಂಥದ್ದು ಕೂಡ ನಮ್ಮ ಮನವಿ. ಮತ್ತು ಇನ್ನೊಂದು ಒಂದು ಸಂದರ್ಭದಲ್ಲಿ ಅಲ್ಲಿ ಮಾಡ್ತಾರೆ, ಮನೆ ಹೊಕ್ಕು ಲಿಂಗ ಕಟ್ತೀವಿ ಅಂತೇಳಿ ಒಂದು ಸಂಭಾಷಣೆ ಬರ್ತೈತಿ. ಆ ರೀತಿ ಬಸವಾದಿ ಶರಣರು ಯಾವುದೇ ಒಂದು ಒತ್ತಾಯಪೂರ್ವಕವಾಗಿ ಧರ್ಮ ಪ್ರಚಾರ ಮಾಡೋದಲ್ಲಿ, ಲಿಂಗ ಕಟ್ಟೋದಲ್ಲಿ ಎಲ್ಲಿಯೂ ಹೇಳಿಲ್ಲ. ಮತ್ತು ಅದು ಒಂದು ಸಂಗೊಳ್ಳಿ ಅಂತ ಊರಿನಲ್ಲಿ ಹೇಳ್ತಾರೆ ಅವ್ರು. ಸಂಗೊಳ್ಳಿಯಲ್ಲಿ ನಿನ್ನ ಊರು ಯಾವ ಊರು? ಸಂಗೊಳ್ಳಿ, ನಿನ್ನ ಮನೆ ಹೊಕ್ಕು ಲಿಂಗ ಕಟ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಎರಡು ವಿಷಯ, ಒಂದು ಮನೆ ಹೊಕ್ಕು ಲಿಂಗ ಕಟ್ಟೋದು ಒತ್ತಾಯ ಮಾಡ್ತಕ್ಕಂಥದ್ದು ಯಾವತ್ತೂ ಶರಣರು ಮಾಡಿಲ್ಲ. ಎರಡನೇದು ಏನಪ್ಪಾ ಅಂತಂದ್ರೆ, ಇವತ್ತು ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ಒಂದು ಪೂಜನೀಯ ಸ್ಥಳ, ಅಲ್ಲಿ ಮತ್ತೆ ಲಿಂಗಾಯತರಿಗೆ ಹಾಗೂ ಸಂಗೊಳ್ಳಿ ನಮ್ಮ ಜನಾಂಗದ ಜೊತೆ ಸಂಘರ್ಷ ಉಂಟು ಮಾಡತಕ್ಕಂಥ ಒಂದು ಉದ್ದೇಶ ಇವರಿಗೆ ಐತೆ ಅಂತ ಅನಿಸ್ತದೆ. ಮತ್ತು ಕೆಳವರ್ಗದ ಶರಣರಿಗೆ ಏನು ಮಾಡಿದ್ದಾರೆ, ಅಲ್ಲಿ ನೀಲಿ ಬಣ್ಣವನ್ನು ತೋರಿಸಿದ್ದಾರೆ. ಇದು ಸಂಪೂರ್ಣ ತಪ್ಪು. ನೀಲಿ ಬಣ್ಣ ಬಂದಿರೋದಂದು ಈಗ ಒಂದು ಸ್ಟೈಲ್ ನಡೆದದ. ಆದರೆ ನಮ್ಮ ಬಸವಾದಿ ಶರಣರು ಯಾವುದೇ ವರ್ಣ, ವರ್ಗ, ರಹಿತ, ಲಿಂಗ ಒಂದು ಸಹಿತ ಸಮಾನತೆಯನ್ನು ತಂದಿರತಕ್ಕಂಥ ಸಮ ಸಮಾಜ ಕಟ್ಟಿದವರು. ಮತ್ತು ಇನ್ನೊಂದು ಸಂದರ್ಭದಲ್ಲಿ ಬಸವಣ್ಣವ್ರನ್ನ ಕೊಲೆ ಮಾಡಲಾಯಿತು ಅಂತೇಳಿ ಸುಳ್ಳು ಒಂದು ಚಿತ್ರೀಕರಣ ಮಾಡಿದ್ದಾರೆ. ಈ ಥರ ಯಾವುದೇ ಒಂದು ನಮ್ಮ ಒಂದು ಇತಿಹಾಸದಲ್ಲಿ ಯಾವುದೂ ಇಲ್ಲ. ಹೀಗಾಗಿ ಈ ಚಲನಚಿತ್ರ ನಿರ್ದೇಶಕರು ಹಾಗೂ ನಿರ್ಮಾಪಕರು ದಿಲೀಪ್ ಶರ್ಮಾ ಹಾಗೂ ಆರಾಧನಾ ಕುಲಕರ್ಣಿ ಅನ್ನೋರು ಬಸವಣ್ಣನವರ ವಿಚಾರಧಾರೆಯನ್ನು ಒಪ್ಪದಲ್ಲವರು. ಬೇಕಂತಲೇ ಬಸವಾದಿ ಶರಣರಿಗೆ ಮಸಿ ಬಳಿಯುವ ದುರುದ್ದೇಶದಿಂದ ಈ ಚಿತ್ರ ತಯಾರಿಸಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಕೇವಲ 2 ನಿಮಿಷ ಟ್ರೇಲರ್ ಎಷ್ಟೊಂದು ತಪ್ಪುಗಳು, ಅವಮಾನಗಳನ್ನು ಬಸವಾದಿ ಶರಣರಿಗೆ ಮಾಡಿದ್ದಾರೆ ಎಂದರೆ, ಇನ್ನು ಸಂಪೂರ್ಣ ಚಿತ್ರದಲ್ಲಿ ಇನ್ನಷ್ಟು ಅನಾಹುತಗಳನ್ನು ಈ ನಿರ್ದೇಶಕ ದಿಲೀಪ್ ಶರ್ಮಾ, ನಿರ್ಮಾಪಕಿ ಅನುರಾಧ ಕುಲಕರ್ಣಿ ಅವರು ಮಾಡಿರಬಹುದು ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ನೆನಪಿಡಬೇಕಾಗ್ತದೆ. ಆದ್ದರಿಂದ ತಾವುಗಳು ಈ ಸೂಕ್ಷ್ಮ ವಿಚಾರಗಳನ್ನು ಪರಿಗಣಿಸಿ ಬಸವಣ್ಣನವರ ಅನುಯಾಯಿಗಳಿಗೆ ಆಗಿರುವ ಆಘಾತ, ಇವತ್ತು ಯಾವುದೇ ಒಬ್ಬ ಹೆಣ್ಣುಮಕ್ಕಳಿಗೆ ಇವತ್ತಿನ ಸಂದರ್ಭದಲ್ಲಿ 21ನೇ ಶತಮಾನದಲ್ಲಿ ಕೂಡ ನಾವು ಯಾವುದೇ ಈ ರೀತಿಯಾಗಿ ಅವಾಚ್ಯವಾಗಿ ಮಾತನಾಡಲಿಕ್ಕೆ ಯಾರೂ ಕಾನೂನು ಅವಕಾಶ ಇಲ್ಲ. ಈ ಅನ್ಯಾಯ ಆಗಿರ್ತಕ್ಕಂಥ ಆಘಾತ ಹಾಗೂ ಅನ್ಯಾಯವನ್ನು ಸರಿಪಡಿಸಬೇಕು. ಅಲ್ಲದೆ ಶರಣರ ಶಕ್ತಿ ಚಲನಚಿತ್ರವನ್ನು ಮರು ಸೆನ್ಸಾರ್ ಮಾಡಿಸಬೇಕು. ಅಲ್ಲಿಯವರೆಗೆ ಎಲ್ಲ ವಿಧದ ಮಾಧ್ಯಮಗಳಿಗೆ ಈ ಚಲನಚಿತ್ರವನ್ನು ಸಂಪೂರ್ಣ ನಿರ್ಬಂಧಿಸಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಈಗ ಪೂಜ್ಯರು ಹಿರಿಯರಾಗಿರ್ತಕ್ಕಂಥ ಹಾಗೂ ನಮ್ಮ ಚನ್ನಬಸವಾನಂದ ಮಹಾಸ್ವಾಮೀಜಿಗಳು, ಇಂಗಳೇಶ್ವರ ಮಠ ಹಿರಿಯರು, 95 ವರ್ಷದ ಹಿರಿಯರು ಇವತ್ತು ಅವರು ಬಂದಿದ್ದಾರೆ ಅಂದ್ರೆ ನಾವು ವಿಚಾರ ಮಾಡಬೇಕಾದಂಥ ಸಂದರ್ಭ. ಅದರ ಜೊತೆಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ವೀರಶೈವ ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ VC Nagaraja ಅಜ್ಜ ಅವರು, ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಪೂಜ್ಯರು ಹಾಗೂ ಮುಖಂಡರು ಸೇರಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ.
Brother sir, sir ಇಲ್ಲಿ ನೋಡ್ರಿ ಬ್ರದರ್ ಸರ್.
ಬೇಕೇ ಬೇಕು, ಬೇಕೇ ಬೇಕು. ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ,
ನಿರ್ಬಂಧಿಸಿ, ನಿರ್ಬಂಧಿಸಿ.
ಶರಣರ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಿ, ನಿರ್ಬಂಧಿಸಿ,
ನಿರ್ಬಂಧಿಸಿ, ನಿರ್ಬಂಧಿಸಿ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ನ್ಯಾಯ ಬೇಕು. ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಶರಣ ಶಕ್ತಿ ಚಲನಚಿತ್ರವನ್ನು ನಿರ್ಬಂಧಿಸಲೇಬೇಕು, ನಿರ್ಬಂಧಿಸಲೇಬೇಕು,
ನಿರ್ಬಂಧಿಸಲೇಬೇಕು, ನಿರ್ಬಂಧಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು. ನ್ಯಾಯ ಬೇಕು.